Are you in a place in your life where you're about to make new decisions?
ಇವತ್ತು ನೀವು ನಿಮ್ಮ ಜೀವಿತದಲ್ಲಿ ಒಂದು ಹೊಸ ನಿರ್ಧಾರಗಳನ್ನ ತಕ್ಕೊಳ್ಳುವಂತಹ ಒಂದು ಸಂದರ್ಭದಲ್ಲಿ ಇದ್ದೀರಾ?
Maybe a decision with regard to your career, a business move, or a relationship, or marriage, or something with regard to your life or your future.
So ನೋಡಿ, ಆ ನಿರ್ಧಾರಗಳು ನಿಮ್ಮ ಒಂದು ವೃತ್ತಿಪರ ಜೀವಿತವಾಗಿರ್ಬೋದು, ನಿಮ್ಮ ಮದುವೆಯ ಜೀವಿತವಾಗಿರ್ಬೋದು, ಅಥವಾ ಭವಿಷ್ಯದ ಕುರಿತಾಗಿರಬಹುದು.
Sometimes delaying making a decision is also a decision.
ನೋಡಿ, ನಿರ್ಧಾರಗಳನ್ನ ತಡವಾಗಿ ತಕ್ಕೊಳ್ಳುವಂಥದ್ದು ಕೂಡ ಒಂದು ನಿರ್ಧಾರವಾಗಿದೆ.
We are always in the constant move of making a decision.
ನೋಡಿ, ನಾವು ಯಾವಾಗಲೂ ಕೂಡ ನಿರಂತರವಾಗಿ ನಿರ್ಧಾರಗಳನ್ನ ತಕ್ಕೊಳ್ಳುವಂತಹ ಒಂದು ಪಥದಲ್ಲಿ ಚಲಿಸ್ತಾ ಇದ್ದೇವೆ.
If I'm coming here to record, what sermon should I record? What topic should I choose? What dress should I wear? Everything is decision.
ನೋಡಿ, ಇಲ್ಲಿ ನಾನು ಈ ವಿಡಿಯೋನ ರೆಕಾರ್ಡ್ ಮಾಡೋದಕ್ಕೆ ಬರ್ತಿದ್ದೀನಿ ಅಂದರೆ ನಾನು ಯಾವ ಸಂದೇಶವನ್ನು ಕೊಡಬೇಕು, ಎಂಥ ಬಟ್ಟೆಯನ್ನು ಹಾಕ್ಕೊಳ್ಬೇಕು, ಯಾವಾಗ ಬರಬೇಕು ಅನ್ನುವಂಥದ್ದು ಕೂಡ ಒಂದು ನಿರ್ಧಾರವಾಗಿರ್ತದೆ.
For the next couple of weeks, we're going to talk about some of the aspects we need to be cautious about while making decisions.
ಇನ್ನು ಕೆಲವು ವಾರಗಳನ್ನು ನಾವು ಇದೇ ರೀತಿಯಾಗಿ ನಿರ್ಧಾರಗಳ ಬಗ್ಗೆ ನಾವು ಎಚ್ಚರಿಕೆ ವಹಿಸುವುದರ ಬಗ್ಗೆ ಮಾತನಾಡ್ತೇವೆ.
One of the biggest mistakes people make in making decisions is that they make decisions out of pressure.
So ಅನೇಕರು ನಿರ್ಧಾರಗಳನ್ನ ತಕ್ಕೊಳ್ಳೋದ್ರಲ್ಲಿ ತಪ್ಪು ಮಾಡುವುದೇನು ಅಂದರೆ, ಅವರು ಒತ್ತಡದಲ್ಲಿ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ.
The Bible says in Proverbs 19 verse 2 that when you make a move in a hasty way, you will miss the way.
ವಾಕ್ಯವು ಹೇಳ್ತದೆ ಜ್ಞಾನೋಕ್ತಿಗಳು 19:2 ದುಡುಕುವ ಕಾಲು ದಾರಿ ತಪ್ಪುವುದು ಎಂಬುದಾಗಿ.
Now, let me tell you something. When you're under pressure, you'll make a decision in a hasty manner, and that will be disastrous.
ನೋಡಿ, ಅನೇಕ ಸಾರಿ ನಾನು ನಿಮ್ಗೆ ಹೇಳ್ತಿದ್ದೇನೆ, ನಾವು ಯಾವಾಗ ಅವಸರದಿಂದ ನಾವು ನಿರ್ಧಾರಗಳನ್ನ ತೆಗೆದುಕೊಳ್ತೀವೋ ಖಂಡಿತವಾಗಿ ಅದು ನಮ್ಮನ್ನು ತಪ್ಪಾಗಿ ನಡೆಸ್ತದೆ.
See, when you think about Exodus 32, there's a moment where Aaron is under pressure.
ನೋಡಿ, ವಿಮೋಚನ ಕಾಂಡ 32ನೇ ಅಧ್ಯಾಯ ನೋಡುವಾಗ ಅಲ್ಲಿ ಆರೋನನು ಬಹಳ ಒತ್ತಡಕ್ಕೆ ಗುರಿಯಾಗಿದ್ದಾನೆ.
The people said, I want you to make this golden calf. And Moses was not coming, so there was a delay with Moses, and he did not know what to do, and he gave in to that pressure.
So ನೋಡಿ, ಅಲ್ಲಿ ಆ ಮೋಶೆಯು ಕೂಡ ಬರುವುದು ತಡವಾಗ್ತದೆ. ಆದ್ರಿಂದ ಜನರೆಲ್ಲರೂ ಕೂಡ ಆರೋನನ ಮೇಲೆ ಒಂದು ದೊಡ್ಡ ಒತ್ತಡವನ್ನು ಹಾಕ್ತಾರೆ.
And this resulted in sin, judgment, and death.
So ಇದರ ಪರಿಣಾಮವಾಗಿ ಅಲ್ಲಿ ಮರಣ ಮತ್ತೆ ನ್ಯಾಯ ತೀರ್ಪು ಅವರಿಗೆ ಉಂಟಾಗ್ತದೆ.
Now think about this. He did not take the step based on a conviction of the Holy Spirit. He took the step because of the pressure, and that resulted in so much of trouble.
ನೋಡಿ, ಇಲ್ಲಿ ಆರೋನನು ಅವನು ಒತ್ತಡದಿಂದ ನಿರ್ಧಾರವನ್ನು ತೆಗೆದುಕೊಂಡನು, ಆದರೆ ಪರಿಶುದ್ಧಾತ್ಮನ ಒಂದು ಪ್ರೇರಣೆಯನ್ನು ನಿರ್ಧಾರವನ್ನು ತೆಗೆದುಕೊಳ್ಳಿಲ್ಲ. ಆದ್ರಿಂದ ಅವನು ಅನೇಕ ಒಂದು ಸಮಸ್ಯೆಗಳಲ್ಲಿ ಗುರಿಯಾಗಬೇಕಾಗ್ತದೆ.
See, I want you to understand, we have to make certain decisions in life. There is no doubt about it. But all I'm saying is you have to make the decision from resting in God and being led by the Holy Spirit of God and following His conviction instead of just giving in to the pressure from outside world.
ನೋಡಿ, ನಾವೆಲ್ಲರೂ ಕೂಡ ನಿರ್ಧಾರಗಳನ್ನ ತೆಗೆದುಕೊಳ್ಳೇಬೇಕಾಗ್ತದೆ. ಆದರೆ ನಾನು ನಿಮಗೆ ಹೇಳ್ತೇನೆ, ಒತ್ತಡದಿಂದ ಅಥವಾ ಒಂದು ಕೆಟ್ಟ ಪರಿಸ್ಥಿತಿಗಳಿಂದ ನಾವು ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ಪರಿಶುದ್ಧಾತ್ಮನು ನಮ್ಮನ್ನು ನಡೆಸುವುದರ ಮೂಲಕವಾಗಿ, ಪರಿಶುದ್ಧಾತ್ಮ ನಮ್ಮ ಮನವೊಲಿಸುವ ಮೂಲಕವಾಗಿ ನಾವು ದೃಢವಾಗಿ ಆ ಸಮಯದಲ್ಲಿ ನಾವು ನಿರ್ಧಾರಗಳನ್ನ ತೆಗೆದುಕೊಳ್ಳಬೇಕಾಗ್ತದೆ.
See, for instance, if you lost your job, instead of just rushing in and getting some job just so that you will get another salary, you should be cautious. Is this the job that God wants me to have, or is it just going to drain more energy from me and draw me more away from God's call over my life?
ನೋಡಿ, ಸಾಮಾನ್ಯವಾಗಿ ನಾವು ಕೆಲಸವನ್ನು ಕಳೆದುಕೊಂಡಾಗ ನನಗೆ ಇನ್ನೊಂದು ಸಂಬಳ ಬರುವಂಥ ಕೆಲಸಕ್ಕೆ ನಾನು ತಕ್ಷಣವೇ ಸೇರಿಕೊಳ್ಳದೆ ಖಂಡಿತವಾಗಿ ಆ ಕೆಲಸದ ಬಗ್ಗೆ ನಾನು ತಡವಾಗಿ ನಿಧಾನವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗ್ತದೆ. ಇದು ಖಂಡಿತವಾಗಿ ದೇವರ ಚಿತ್ತವ ನನ್ನ ಜೀವಿತದಲ್ಲಿ ಎಂಬುದಾಗಿ ನಾವು ಯೋಚಿಸಬೇಕಾಗ್ತದೆ.
See, when the brook dried for Elijah, he didn't go searching for another brook. What did he do? He heard the voice of God telling him to go to the widow who will meet his needs in the next season of his life, and he followed God's leading. That's what I'm challenging you.
ನೋಡಿ, ಆ ಎಲಿಯನು ಆ ಒಂದು ಕೆರೆಯ ಬಳಿಯಲ್ಲಿ ಇದ್ದಾಗ ಆ ಕೆರೆ ಒಣಗಿ ಹೋದಾಗ ಅವನು ಇನ್ನೊಂದು ಕೆರೆಯನ್ನು ಹುಡುಕ್ಲಿಲ್ಲ. ಆದರೆ ದೇವರ ಹತ್ರ ಅವನು ಕಾಯ್ದು ಕೂತಿರ್ತಾನೆ. ಆಗ ದೇವರು ಅವನಿಗೆ ವಿಧವೆ ಹತ್ರ ಹೋಗು ಎಂಬುದಾಗಿ ಆಲೋಚನೆಯನ್ನು ಕೊಡುತ್ತಾರೆ.
See, this month we are going to have Valentine's Day, and a lot of people are going to make decisions with regard to their future life partner. And a lot of times they make the decision not because God is leading them, they're giving into the pressure from family, from society, peer pressure, from friends and everybody. And that is leading to more problems, more troubles, more divorces. So that's why I'm cautioning you, don't be led by pressure, be led by the Holy Spirit.
ಈ ತಿಂಗಳಲ್ಲಿ ಪ್ರೇಮಿಕರ ಒಂದು ದಿನಾಚರಣೆಯನ್ನು ಅನೇಕರು ಆಚರಿಸ್ತಾರೆ. ಆದ್ರಿಂದ ಅನೇಕ ಒತ್ತಡಗಳಿಂದ, ಕುಟುಂಬದ ಒಂದು ಒತ್ತಡಗಳಿಂದ, ಸಂಬಂಧಿಕರ ಒಂದು ಒತ್ತಡಗಳಿಂದ ಅನೇಕರು ಬೇರೆ ಬೇರೆ ವಿಷಯಗಳಿಗೆ ತಮ್ಮನ್ನು ಅವರು ಒಪ್ಪಿಸಿಕೊಟ್ಬಿಡ್ತಾರೆ. ಆದರೆ ನಾನು ನಿಮಗೆ ಹೇಳ್ತೇನೆ, ದೇವರ ಒಂದು ಪ್ರೇರೇಪಣೆಗಾಗಿ ನೀವು ಕಾಯಿರಿ ಎಂಬುದಾಗಿ. ಅದಕ್ಕೆ ಅನೇಕರು ಈ ರೀತಿ ಒತ್ತಡಗಳಿಗೆ ಗುರಿಯಾಗಿ ಇವತ್ತು ಅನೇಕ ವಿಚ್ಛೇದನಗಳು, ಅನೇಕ ಮದುವೆಯಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗುವುದನ್ನು ನಾವು ನೋಡ್ತಾ ಇದ್ದೇವೆ.
See, for instance, last year, there was a tremendous, tremendous pressure that I faced in a certain area of my life, and I made a decision under that pressure, which led to a huge financial loss that I found it hard, hard to recover from. But by God's grace, He led me through. But that's a lesson to learn. Don't give in to pressure, because that will lead to you making more mistakes. And that's my lesson to each one of us today.
ಉದಾಹರಣೆಗೆ ನನ್ನ ಜೀವಿತದಲ್ಲೇ ಕಳೆದಂತಹ ಒಂದು ಸಾರಿ ನಾನು ಒಂದು ಒತ್ತಡದಿಂದ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಯಿತು. ಅದರಿಂದ ದೊಡ್ಡ ಆರ್ಥಿಕ ನಷ್ಟ ನನಗೆ ಉಂಟಾಯಿತು. ಅದನ್ನು ನಾನು ಪುನಃ ಅದನ್ನು ಗಳಿಸಲು ಬಹಳ ಕಷ್ಟಪಡಬೇಕಾಯಿತು. ಆದ್ರಿಂದ ನೀವು ತೆಗೆದುಕೊಳ್ಳುವಂಥ ನಿರ್ಧಾರವನ್ನ ದೇವರ ಚಿತ್ತಕ್ಕೆ ಒಪ್ಪಿಸಿ ಅದನ್ನು ನೀವು ತೆಗೆದುಕೊಳ್ಳಿ.
Lord, give us that wisdom to protect ourselves from making decisions under pressure. In Jesus' name, amen.
ದೇವರೇ, ಒತ್ತಡದ ನಡುವೆಯೂ ಕೂಡ ಒಳ್ಳೆ ನಿರ್ಧಾರಗಳನ್ನ ತೆಗೆದುಕೊಳ್ಳುವುದಕ್ಕೆ ನಮಗೆ ನೀನು ಸಹಾಯ ಮಾಡು. ಯೇಸು ನಾಮದಲ್ಲಿ ಆಮೇನ್.